Hi guys, welcome back to my channel. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ. ನನ್ನ ಹೇರ್ ಸ್ಮೂತ್ ಆಗಿದೆ, ಹಾಗೆ ಹೇರ್ ತುಂಬಾ ಸ್ಟ್ರೈಟ್ನಿಂಗ್ ಮಾಡಿದವ್ರ ತರ ಅನ್ನಿಸ್ತದೆ ಅನ್ನೋದು ತುಂಬಾ ಜನರ ಒಂದು ಅಭಿಪ್ರಾಯ. ಸೊ ಕೆಲವರು ಹೇಳಿದ್ರು ಏನ್ ಹಾಕ್ತೀರಾ ನಿಮ್ಮ ಕೂದಲಿಗೆ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿದೀರಾ. ಸೊ ಅದರ ಬಗ್ಗೆ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಹೇರ್ ಸ್ಟ್ರೈಟ್ನಿಂಗ್ ಏನು ಮಾಡಲಿಲ್ಲ, ನ್ಯಾಚುರಲ್ ಆಗಿ ಮನೆಯಲ್ಲೇ ಹೇಗೆ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೋಬಹುದು, ಹೇರ್ನ ನಮ್ಮ ಕೂದಲು ನಾರ್ಮಲ್ ಆಗಿರೋ ಹೇರ್ನ ತುಂಬಾ ಸ್ಮೂತ್ ಆಗಿ ಸಿಲ್ಕಿ ಆಗಿ ಹೇಗೆ ಮಾಡ್ಕೊಳ್ಳೋದು ಅದರ ಬಗ್ಗೆ ಇವತ್ತು ವಿಡಿಯೋನ ಮಾಡ್ತೀನಿ. ಈ ವಿಡಿಯೋ ತುಂಬಾ ಜನರಿಗೆ ಯೂಸ್ಫುಲ್ ಆಗ್ಬೋದು. ನೀವು ಮನೆಯಲ್ಲೇ ಸಿಗುವಂತದ್ದು, ಅಕ್ಕಪಕ್ಕದಲ್ಲಿ ನಿಮ್ಗೆ ಸಿಗುವಂತ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ನಿಮ್ಮ ಹೇರನ್ನ ನ್ಯಾಚುರಲ್ ಆಗಿ ನೀವು ಸ್ಟ್ರೈಟ್ ಆಗಿ ಮಾಡ್ಕೋಬಹುದು. ನೀವು ಹೊರಗಡೆ ಹೋಗಿ ಸ್ಟ್ರೈಟ್ನಿಂಗ್ ಮಾಡ್ಕೊಂತೀನಿ ಅಂದ್ರೆ ನೀವು ಸ್ಟ್ರೈಟ್ನಿಂಗ್ ಮಾಡ್ಕೊಂಡಾಗ ನಿಮ್ಗೆ ಅದು ಸೂಟ್ ಆಗ್ಬೇಕು ಒಂದು. ಹಾಗೆ ಅದು ಆ ನೀವು ಅದೇ ತರ ಕಂಡಿ ಅದು ಸ್ಟ್ರೈಟ್ನಿಂಗ್ ಮಾಡಿದ್ಮೇಲೆ ಆ ಕಂಡೀಷನರ್ ಯೂಸ್ ಮಾಡಬೇಕು, ಅದೇ ಶಾಂಪೂ ಯೂಸ್ ಮಾಡಬೇಕು, ಹಾಗೆ ಅದನ್ನ ನೀವು ಮೇಂಟೈನ್ ಮಾಡ್ಕೊಂಡು ಬರಬೇಕು. ಮತ್ತೆ ಆಯಿಲ್ ಎಲ್ಲ ಜಾಸ್ತಿ ಹಚ್ಚುವಾಗಿಲ್ಲ, ಆ ತುಂಬಾ ಮೇಂಟೈನ್ ಮಾಡ್ಕೊಂಡು ನೀವು ಬರ್ಬೇಕಾಗುತ್ತೆ. ಮತ್ತೆ ನಿಮ್ಗೆ ಅದರಿಂದ ಸೈಡ್ ಎಫೆಕ್ಟ್ ಕೂಡ ಆಗುತ್ತೆ. ತುಂಬಾ ಹೀಟ್ ಜನರೇಟ್ ಆಗೋದ್ರಿಂದ ನಿಮ್ಗೆ ಹೇರ್ ಸ್ಟ್ರೈಟ್ನಿಂಗ್ ಮಾಡುವಾಗ ಕೂದಲ ಬುಡಕ್ಕೆ ತುಂಬಾನೇ ಡ್ಯಾಮೇಜ್ ಆಗುತ್ತೆ. ಕೆಲವೊಬ್ಬರಿಗೆ ಅದು ತುಂಬಾ ಚೆನ್ನಾಗಿ ಸೂಟ್ ಆಗ್ಬೋದು, ಕೂದಲು ಉದುರುದಿಲ್ಲ. ಆದ್ರೆ ಕೆಲವೊಬ್ಬರಿಗೆ ತುಂಬಾನೇ ಕೂದಲು ಉದ್ರೋಕ್ ಶುರು ಆಗುತ್ತೆ. ಹಾಗೆ ಹೇರ್ ಕೂಡ ತುಂಬಾ ಹೇರ್ ಫಾಲ್ ಆಗುತ್ತೆ, ಹೇರ್ ಡ್ಯಾಮೇಜ್ ಆಗುತ್ತೆ, ಡ್ಯಾಂಡ್ರಫ್ ಆಗುತ್ತೆ, ಸ್ಕ್ಯಾಲ್ಪ್ ಎಲ್ಲ ಉಂಟಲ್ಲ ಅದು ಡ್ರೈ ಆಗುತ್ತೆ. ಇದರಿಂದ ನೀವು ತುಂಬಾ ತೊಂದರೆ ಅನುಭವಿಸ್ಬೇಕಾಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ನೋಡೋಕೆ ಚೆನ್ನಾಗಿ ಕಾಣುತ್ತೆ ನಿಮ್ ಹೇರು, ಹಾಗೆ ಸ್ವಲ್ಪ ದಿವಸ ಚೆನ್ನಾಗಿ ಕೂಡ ಕಾಣಬಹುದು. ಹೋಗ್ತಾ ಹೋಗ್ತಾ ನಿಮ್ಮ ಕೂದಲು ತೆಳ್ಳಗಾಗ್ತಾ ಬರುತ್ತೆ, ಹಾಗೆ ತುಂಬಾ ಡ್ಯಾಮೇಜಸ್ ಆಗುತ್ತೆ. ಮತ್ತೆ ನೀವು ಇಯರ್ಲಿ ಅದನ್ನ ಮೇಂಟೈನ್ ಮಾಡ್ಬೇಕಾಗುತ್ತೆ. ಆ ಕೆಲವೊಬ್ರಿಗೆ ಮಾತ್ರ ಅದು ತುಂಬಾ ಚೆನ್ನಾಗಿ ಸೂಟೇಬಲ್ ಆಗಿ ಚೆನ್ನಾಗಿ ಕಾಣ್ಬೋದು, ಕೂದಲು ಉದ್ರದೇನೆ. ಆ ಸ್ವಲ್ಪನೂ ಕೂದಲು ಉದ್ರದೆ ಯಾರದ್ದು ಇರಕ್ ಸಾಧ್ಯನೇ ಇಲ್ಲ. ನೀವು ಹೇರ್ ಸ್ಟ್ರೈಟ್ನಿಂಗ್ ಮಾಡಿದವ್ರು ಯಾರ ಹತ್ರ ಆದ್ರೂ ಕೇಳಿ, ಕೂದಲು ಉದ್ರೇ ಉದ್ರುತ್ತೆ. ಹಾಗೆ ನೀವು ಅದನ್ನ ಕರೆಕ್ಟ್ ಆಗಿ ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿಲ್ಲ ಅಂದ್ರೆ ಆ ಸ್ಟ್ರೈಟ್ನಿಂಗ್ ಕೂಡ ಹೋಗುತ್ತೆ. ನೀವು ತುಂಬಾ ನಾಲ್ಕು ಐದು ಸಾವಿರ ಕೊಟ್ಟು ಅಷ್ಟೆಲ್ಲ ಮಾಡಿ ಕೂಡ ವೇಸ್ಟ್ ಆಗುತ್ತೆ. ಇದು ಒಂದು ರೂಪಾಯಿ ಖರ್ಚಿಲ್ಲದೆ ನಿಮ್ಮ ಮನೆ ಹತ್ರ ಸಿಗುವಂತ ವಸ್ತುಗಳಲ್ಲೇ ನೀವು ಆ ನಿಮ್ಮ ಕೂದಲನ್ನ ಶೈನಿಯಾಗಿ, ನ್ಯಾಚುರಲ್ ಆಗಿ, ತುಂಬಾ ಸಿಲ್ಕಿಯಾಗಿ, ಸ್ಟ್ರೈಟ್ ಆಗಿ ಮಾಡ್ಕೋಬಹುದು. ಹೇಗೆ ಮಾಡೋದಂತ ನಾನು ತ್ರೀ ಟೈಪಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ನಿಮ್ಗೆ ಯಾವುದು ಕಂಫರ್ಟಬಲ್ ಆಗುತ್ತೆ ಅದನ್ನ ನೀವು ಮಾಡ್ಬೋದು. ಫಸ್ಟ್ ಒನ್ ಬಂದ್ಬಿಟ್ಟು ದಾಸವಾಳ ಸೊಪ್ಪು. ಇದು ನಿಮ್ಮ ಕೂದಲು ಉದ್ರೋದಕ್ಕೂ, ನಿಮ್ ಕೂದಲು ಉದುರ್ತಾ ಇದ್ರೆ ಅದನ್ನ ತಡೆಯೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನ್ಯಾಚುರಲ್ ಆಗಿ ನಿಮ್ಮ ಹೇರ್ ಸ್ಟ್ರೈಟ್ ಆಗೋದಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಗೆ ನಾನು ಮಾಡಿ ತೋರಿಸ್ಬೋದಾಗಿತ್ತು. ನಾನು ಮೊನ್ನೆ ತಾನೇ ಫಿಫ್ಟೀನ್ ಡೇಸ್ ಬ್ಯಾಕ್ ಹೇರಿಗೆ ಹಾಕೊಂಡೆ. ಮತ್ತೆ ನಾನು ಸಿಟಿಯಲ್ಲಿ ಇರೋದ್ರಿಂದ ನಂಗೆ ಅವಾಗವಾಗ ನಂಗೆ ಸಿಗುದಿಲ್ಲ. ನಾನಲ್ಲಿ ಪಕ್ಕದ ಮನೆ ಹತ್ರ ಹೋಗಿ ತಗೊಂಡ್ ಬಂದು ಹಾಕ್ತೀನಿ. ಸೊ ನನ್ನ ಹೇರು ಲಾಸ್ಟ್ ಇಯರ್ ನೋಡಿದಾಗ ಸ್ವಲ್ಪ ಉದ್ದ ಇತ್ತು. ನಾನಿವಾಗ ಹೇರ್ ಕಟ್ ಮಾಡಿದ್ದೀನಿ. ನನಗೂ ಸ್ವಲ್ಪ ಹೇರ್ ಫಾಲ್ ಆಗಿತ್ತು. ಆಫ್ಟರ್ ಮ್ಯಾರೇಜ್ ನಾನು ಈ ಏನ್ ನಾನು ಹೇರ್ ಕೇರ್ ಮಾಡ್ತಿದ್ದೆ ಅದನ್ನೆಲ್ಲ ಕಂಪ್ಲೀಟ್ ಆಗಿ ನಾನು ಬಿಟ್ಟಿದ್ದೆ. ಈ ದಾಸವಾಳ ಸೊಪ್ಪು ಹಾಕ್ತಾ ಇದ್ದೆ, ಅದನ್ನೆಲ್ಲ ನಾನು ಇಲ್ಲಿ ಸ್ಟಾಪೇ ಮಾಡಿದ್ದೆ, ಮಾಡ್ತಾನೆ ಇರ್ಲಿಲ್ಲ ನಾ hair care. But before marriage ನನ್ನ ಹೇರ್ ಹೇಗಿತ್ತಂದ್ರೆ ತುಂಬಾ ಜನ ಹೇಳ್ತಾರೆ ನನ್ನ ಕೂದಲು ನೋಡಿ ಎಷ್ಟು ಸಿಲ್ಕಿ ಆಗಿದೆ, ಶೈನಿ ಆಗಿದೆ. ನನ್ನ ಕೂದಲು ನೋಡಿನೇ ತುಂಬಾ ಜನ, ನಮ್ಮ ಅಕ್ಕ ಯಾವಾಗ್ಲೂ ಹೇಳು, ನನ್ ಅವಳ ಹತ್ರ ಎಲ್ಲ ಕೇಳ್ತಿದ್ರಂತೆ ನನ್ನ ಕೂದಲು ಬಗ್ಗೆ. ಅಕ್ಕ ಯಾವಾಗ್ಲೂ ಹೇಳ್ತಾ ಇರ್ತಾಳೆ. ಹಾಗೆ ಆಫ್ಟರ್ ಮ್ಯಾರೇಜ್ ನಾನು ಸ್ವಲ್ಪ ಅದನ್ನೆಲ್ಲ ಬಿಟ್ಬಿಟ್ಟೆ ಕಂಪ್ಲೀಟ್ ಆಗಿ. ನಾನು ನನ್ನ ಹೇರ್ ಕೇರ್ ಮಾಡ್ತಾನೆ ಇರಲಿಲ್ಲ. ಈಗ ರೀಸೆಂಟ್ ಆಗಿ ಒನ್ ಸಿಕ್ಸ್ ಸೆವೆನ್ ಮಂತ್ ಇಂದ ಮತ್ತೆ ರೀ ನಾನು ನನ್ನ ಹೇರ್ ಕೇರ್ನ ಶುರು ಮಾಡಿದ್ದೀನಿ. ಇವಾಗ ದಾಸವಾಳ ಸೊಪ್ಪು ಎಲ್ಲ ಹಾಕಿ ಸ್ವಲ್ಪ ನನ್ನ ಹೇರ್ ಬಗ್ಗೆ ನಾನು ಕೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಇಯರ್ ಹೇರ್ ಕಟ್ ಮಾಡಿದ್ದೆ, ಇವಾಗ ನೋಡಿ ಇಷ್ಟು ಉದ್ದ ಬಂದಿದೆ. ತುಂಬಾ ಶಾರ್ಟ್ ಮಾಡಿದೆ, ಇಷ್ಟೇ ಉದ್ದ ಆಗಿತ್ತು. ನಮ್ ಪ್ರಾಗೆ ಯಾವಾಗ್ಲೂ ಹೇಳೋದು, ಮಮ್ಮಿ ನಿನ್ ಕೂದಲು ನಾಯಿ ಬಾಲ ತರ ಆಗಿದೆ, ನಾಯಿ ಬಾಲ ತರ ಆಗಿದೆ ಅಂತ. ಹಾಗೆ ಇವಾಗ ಈ ಸಲ ಪರವಾಗಿಲ್ಲ, ಸ್ವಲ್ಪ ಕೂದಲು ಉದ್ರ ಬ ಸ್ವಲ್ಪ ಉದ್ದ ಆಗಿದೆ. ಸೊ ಏನಂತ ಹೇಳಿದ್ರೆ ಫಸ್ಟ್ ಒನ್ ಬಂದ್ಬಿಟ್ಟು ದಾಸವಾಳ ಸೊಪ್ಪು. ದಾಸವಾಳ ಸೊಪ್ಪನ್ನ ಫಿಫ್ಟೀನ್ ಡೇಸ್ಗೊಂದ್ಸಲ ನೀವು ಚೆನ್ನಾಗಿ ರುಬ್ಬಿಟ್ಟು ಕೂದಲಿಗೆ ಆಯಿಲ್ ಹಾಕಿ ನೀವು ಹಚ್ಚಿದ್ರು ತೊಂದರೆ ಇಲ್ಲ, ಹಾಗೆ ಹಚ್ಕೊಂಡ್ರು ತೊಂದರೆ ಇಲ್ಲ. ಆಯಿಲ್ ಹಾಕಿದಾಗ ಹಚ್ಚಿದ್ರೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಕೂದ್ಲಿಗೆ ಒಂದ್ ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ದಾಸವಾಳ ಸೊಪ್ಪು ಉಂಟಲ್ಲ ಅದನ್ನ ತಗೊಂಡ್ ಬಂದು ಚೆನ್ನಾಗಿ ಪೇಸ್ಟ್ ಮಾಡಿ ಆರಾಮಾಗಿ ನಿಮ್ಮ ಸ್ಕಾಲ್ಪಿಗೆ ಕೂದ್ಲಿಗೆ ನೀಟಾಗಿ ಹಚ್ಕೊಬಿಟ್ಟು ಒಂದು ಟೂ ಅವರ್ಸ್, ನಿಮ್ಗೆ ಟೈಮ್ ಇಲ್ಲ ಅಂದ್ರೆ ಒಂದು ಒನ್ ಅವರ್ ಆದ್ರೂ ಇಟ್ಕೊಳ್ಳಿ. ಒಂದು ಟೂ ಅವರ್ಸ್ ಇಟ್ಕೊಂಡ್ರೆ ಚೆನ್ನಾಗಿ ನಮ್ಮ ಕೂದ್ಲಿಗೆ ಅದೆಲ್ಲ ಅದರಲ್ಲಿ ಬೇಕಾಗಿರುವಂತ ಏನು ಒಂದು ಒಳ್ಳೆ ಪೋಷಕಾಂಶಗಳಿದೆ ಅದೆಲ್ಲ ಕೂದ್ಲಿಗೆ ಹೋಗಿ ಕೂದ್ಲು ಸ್ಟ್ರೈಟ್ ಚೆನ್ನಾಗಿ ಡ್ರೈ ಆಗಿ ಕೂದ್ಲು ಸ್ಟ್ರೈಟ್ ಆಗಕ್ಕೆ ನ್ಯಾಚುರಲ್ ಆಗಿ ನಿಮ್ಮ ಕೂದಲು ಸ್ಟ್ರೈಟ್ ಆಗುತ್ತೆ. ಇದಕ್ಕೆ ನಾನೇ ಕಾರಣ. ನಾನು ಮದ್ವೆಗಿಂತ ಮುಂಚೆ ಫಿಫ್ಟೀನ್ ಡೇಸ್ಗೊಂದ್ಸಲ ದಾಸವಾಳ ಸೊಪ್ಪು ಹಾಕ್ತಾನೇ ಇದ್ದೆ. ನನ್ನ ಕೂದಲು ತುಂಬಾ ಈ ತರ ಸ್ಟ್ರೈಟ್ ಇರ್ಲಿಲ್ಲ, ಸ್ವಲ್ಪ ಬೇರೆ ತರ ಇತ್ತು. ಬಟ್ ತುಂಬಾನೇ ಸಿಲ್ಕಿಯಾಗಿ ಆಯ್ತು. ನನ್ನ ಮದ್ವೆ ಟೈಮಲ್ಲಿ ನನ್ನ ಕೂದ್ಲಿಗೆ ಜಡೆ ಆಗುವಾಗ ಎಲ್ಲರೂ ಹೇಳ್ತಾ ಇದ್ರು ಒಂದ್ ಕ್ಲಿಪ್ ಹಾಕಕ್ಕಾಗಲ್ಲ, ಅಷ್ಟು ಸ್ಟ್ರೈಟ್ ಆಗಿತ್ತು. ಇದು ನಾನು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮ್ಗೆ ಹೇಳ್ತೀನಿ, ನಿಮ್ ಕೂದಲು ತುಂಬಾ ಚೆನ್ನಾಗಾಗುತ್ತೆ. ದಾಸವಾಳ ಸೊಪ್ಪು ಪೇಸ್ಟ್ ಮಾಡಿ ನಿಮ್ಮ ಕೂದಲಿಗೆ ಹಾಕ್ತಾ ಬರೋದ್ರಿಂದ ನ್ಯಾಚುರಲ್ ಆಗಿ ನಿಮ್ಮ ಕೂದಲು ಕೂಡ ಸ್ಟ್ರೈಟ್ ಆಗುತ್ತೆ. ಹಾಗೆ ನಿಮ್ಗೆ ಹೇರ್ ಫಾಲ್ ಆಗ್ತಾ ಇದ್ರೆ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನೀವು ಟ್ರೈ ಮಾಡಿ.
ಮತ್ತೆ ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಹಾಕ್ಬೇಡಿ, ನಾವು ಟ್ರೈ ಮಾಡಿದ್ವಿ ನಮ್ಮ ಕೂದಲು ಸ್ಟ್ರೈಟ್ ಆಗಿಲ್ಲ ಅಂತ. ನೀವು ಮಾಡ್ತಾನೆ ಇರಬೇಕಾಗುತ್ತೆ. ದಾಸವಾಳ ಸೊಪ್ಪು ನೀವು ಹಳ್ಳಿ ಕಡೆ ಇರೋರಾದ್ರೆ ನಿಮ್ಗೆ ಸಿಗ್ತದೆ, ಸಿಟಿ ಕಡೆನೂ ನಾರ್ಮಲ್ ಆಗಿ ಎಲ್ಲರ ಮನೆಯಲ್ಲೆಲ್ಲ ಬೆಳೆಸ್ತಾರೆ. ಇಲ್ಲ ಅಂದ್ರೆ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲೇ ಸಿಗುತ್ತೆ. ಒಂದ್ ಎರಡು ದಾಸವಾಳ ಸೊಪ್ಪು ಕೊಡಿ, ಒಂದ್ ಸ್ವಲ್ಪ ಒಂದ್ ಹತ್ತು ದಾಸವಾಳ ಸೊಪ್ಪು ತಂದ್ರೆ ನಿಮ್ ಕೂದ್ಲಿಗಾಗುವಷ್ಟು ಪೇಸ್ಟ್ ಮಾಡ್ಕೋಬಹುದು. ಕೊಡಿ ಅಂದ್ರೆ ಯಾರಾದ್ರೂ ಕೊಡ್ತಾರೆ, ಆರಾಮಾಗಿ ಮಾಡ್ಕೊಳ್ಳಿ. ಫಿಫ್ಟೀನ್ ಡೇಸ್ಗೊಂದ್ಸಲ ಹಾಕಿ ನಿಮ್ಮ ಕೂದಲು ಚೆನ್ನಾಗಿರುತ್ತೆ. ಹಾಗೆ ನಿಮ್ಗೆ ಕೂದಲು ಈ ಕೌಲು ಹೊಡಿಯುದಂತ ಹೇಳ್ತೇವೆ, ಒಂದ್ ಕೂದಲಲ್ಲಿ ಎರಡೆರಡು ತುದಿಯಲ್ಲಿ ಆ ತರ ಎಲ್ಲ ಆಗಿದ್ರು ಅದು ಕೂಡ ಕಮ್ಮಿ ಆಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ ದಾಸವಾಳ ಸೊಪ್ಪನ್ನ ಹಾಕೋದ್ರಿಂದ. ಟ್ರೈ ಮಾಡಿ ನೀವು. ಹಾಗೆ ನಿಮ್ಗೆ ಒಳ್ಳೆ ಚೆನ್ನಾಗಾದ್ರೆ, ನನ್ನ ಒಂದು ಹೇ ಈ ಟಿಪ್ಸ್ ಇಂದ ನಿಮ್ಗೆ ಒಳ್ಳೇದಾದ್ರೆ ನಂಗೊಂದು ಕಮೆಂಟ್ ಹಾಕ್ಬಿಡಿ. ಇದು ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಒಳ್ಳೇದಾಗುತ್ತಂತ ಅನ್ಕೊಂತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಮೊಸರು. ಮೊಸರು ತುಂಬಾನೇ ಪೌಷ್ಟಿಕಾಂಶ ಇದೆ. ಮೊಸರು ಕೂಡ ನೀವು ಯಾವಾಗ ತಲೆಗೆ ಎಣ್ಣೆ ಹಾಕ್ತೀರಿ ಆ ಟೈಮಲ್ಲಿ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಒಂದು ಟೂ ಅವರ್ಸ್ ಅಥವಾ ನಿಮ್ಗೆ ಆಗಿಲ್ಲ ಅಂದ್ರೆ ಒನ್ ಅವರ್ಸ್ ಬಿಟ್ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಅದು ಕೂಡ ನಿಮ್ಮ ಕೂದಲು ಸ್ಟ್ರೈಟ್ ಆಗಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಕೂದಲಲ್ಲಿ ನಿಮ್ಗೆ ಡ್ಯಾಂಡ್ರಫ್ ಆಗಿದ್ರೆ, ತುಂಬಾ ತುರಿಸ್ತಾ ಇದ್ರೆ, ಹಾಗೆ ಕೂದಲು ಸ್ಟ್ರೈಟ್ ಆಗೋದಕ್ಕೆ ಮೊಸರು ಕೂಡ ಒಂದು ಕಾರಣ ಆಗುತ್ತೆ. ಇದನ್ನ ಕೂಡ ನೀವು ಯೂಸ್ ಮಾಡ್ಬೋದು. ಯಾರಿಗೆ ದಾಸವಾಳ ಸೊಪ್ಪು ಆಗಲ್ಲ ಅನ್ನೋರು ಇದನ್ನ ಯೂಸ್ ಮಾಡ್ಕೋಬಹುದು. ನೀವು ಫಿಫ್ಟೀನ್ ಡೇಸ್ಗೊಂದ್ಸಲ ಅಥವಾ ವಾರಕ್ಕೊಂದ್ಸಲ ಮೊಸರು ಹಾಕಿ ತಲೆ ಸ್ನಾನ ಮಾಡಿ ಆಯಿಲ್ ಹಚ್ಚಿ ಹಚ್ಚೋದು ಬೆಟರ್, ಚೆನ್ನಾಗಿರುತ್ತೆ. ಅದರಿಂದ ನಿಮ್ಗೆ ಬೆನಿಫಿಟ್ ತುಂಬಾ ಚೆನ್ನಾಗಾಗುತ್ತೆ. ನೀವು ದಾಸವಾಳ ಸೊಪ್ಪು ಹಚ್ಚಿದ್ರು ಅಷ್ಟೇ, ಫಸ್ಟ್ ದಾಸವಾಳ ಸೊಪ್ಪು ಎಣ್ಣೆ ಎಲ್ಲ ಹಾಕಿರ್ತೀರಲ್ಲ, ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಆಮೇಲೆ ನಾರ್ಮಲ್ ನೀವು ಯಾವ್ದು ಶಾಂಪೂ ಯೂಸ್ ಮಾಡ್ತೀರಾ ಅದ್ರಲ್ಲೆಲ್ಲ ಕ್ಲೀನ್ ಮಾಡ್ಕೋಬಹುದು. ಶಾಂಪೂ ಸ್ವಲ್ಪ ಯೂಸ್ ಮಾಡ್ಬೋದು. ಹಾಗೆ ಎರಡು ಟಿಪ್ಸ್ ಆಯ್ತಲ್ಲ, ಒಂದು ದಾಸವಾಳ ಸೊಪ್ಪು, ಒಂದು ಮೊಸರು. ನೆಕ್ಸ್ಟ್ ಬಂದ್ಬಿಟ್ಟು ಮೊಟ್ಟೆ. ಮೊಟ್ಟೆಯನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ಕೂಡ ಸ್ಟ್ರೈಟ್ ಆಗುತ್ತೆ. ಹಾಗೆ ನಿಮ್ಮ ಕೂದಲಿಗೆ ಬೇಕಾಗಿರೋ ತುಂಬಾ ಪ್ರೋಟೀನ್ಗಳು ಮೊಟ್ಟೆಯಿಂದ ಸಿಗ್ತದೆ. ಮೊಟ್ಟೆ ನಾನು ಯೂಸ್ ಮಾಡುವಾಗ ಮೊಟ್ಟೆನೂ ಹಾಕ್ತಿದ್ದೆ, ಮೊಸರು ನಾನು ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ. ಮೊಟ್ಟೆ ಮತ್ತೆ ದಾಸವಾಳ ಸೊಪ್ಪು ಮತ್ತೆ ಮಿಡಲಲ್ಲಿ ನಾನು ಮೆಹಂದಿ ಕೂಡ ತಲೆಗೆ ಹಾಕ್ತಾ ಇದ್ದೆ. ಮೊಟ್ಟೆ ನಾನು ಬಿಳಿ ಭಾಗ ಎಲ್ಲೋ ಅದೆಲ್ಲ ತೆಗ್ದೆಲ್ಲ ಹಾಕ್ತಿಲ್ಲ, ಎಲ್ಲ ಮಿಕ್ಸ್ ಮಾಡಿನೇ ಕೂದ್ಲಿಗೆ ಹಚ್ಚುತ್ತಾ ಇದ್ದೆ. ಅದು ಮಾತ್ರ ತುಂಬಾನೇ ಸ್ಟ್ರೈಟ್ ಆಗುತ್ತೆ, ಸಿಲ್ಕಿ ಆಗುತ್ತೆ ಮೊಟ್ಟೆ ಹಚ್ಚೋದ್ರಿಂದ. ಯಾರಾದ್ರೂ ಅಂದ್ರೆ ನಾವು ಎಗ್ ತಿನ್ನೋದಿಲ್ಲ, ವೆಜಿಟೇರಿಯನ್ ಆಗಿರೋರು ಮೊಟ್ಟೆ ಹಾಕ್ಲಿಕ್ಕಾಗಲ್ಲ, ಅದ್ರ ಸ್ಮೆಲ್ ತೊಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಅದು ಸ್ಕಿಪ್ ಮಾಡಿ ಮತ್ತೆ ನೆಕ್ಸ್ಟ್ ಮೊಸರು ಮತ್ತೆ ದಾಸವಾಳ ಸೊಪ್ಪು ಏನಿದೆ ಅದನ್ನ ಯೂಸ್ ಮಾಡ್ಬೋದು. ಮೊಟ್ಟೆ ಹಚ್ಚಿದಾಗ ಒಂದು ಏನು ಪ್ರಾಬ್ಲಮ್ ಅಂದ್ರೆ ಚೆನ್ನಾಗಿ ಕೂದಲನ್ನ ವಾಶ್ ಮಾಡಬೇಕು. ನೀವು ಸಂಜೆ ಟೈಮೆಲ್ಲ ಸ್ನಾನ ಮಾಡಕ್ ಹೋಗ್ಬೇಡಿ, ಸ್ವಲ್ಪ ಬಿಸಿಲಿರುವಾಗ್ಲೇ ಸ್ನಾನ ಮಾಡ್ಕೊಂಡು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ನೀವು ಮೊಟ್ಟೆ ಹಚ್ಚಿದ ನಂತರ ಶಾಂಪು ಕೂಡ ಹಾಕಿ ವಾಶ್ ಮಾಡ್ಕೋಬಹುದು, ಬಟ್ ನೀಟಾಗಿ ವಾಶ್ ಮಾಡಬೇಕು, ಇಲ್ಲಾಂದ್ರೆ ತಲೆ ಸ್ಮೆಲ್ ಬರುತ್ತೆ. ನಿಮ್ ಹೇರ್ ಸ್ಟ್ರೈಟ್ ಆಗುತ್ತೆ ಓಕೆ, ತಲೆ ಸ್ವಲ್ಪ ಸ್ಮೆಲ್ ಬಂದಾಗ ಆಗುತ್ತೆ, ಮತ್ತೆ ಒಣಗಿದಾಗ ಮತ್ತೆ ಸರಿ ಹೋಗ್ತದೆ. ಬಟ್ ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಸ್ವಲ್ಪ ಬಿಸಿಲಿರುವಾಗಲೇ ಸ್ನಾನ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಕೂದಲು ನ್ಯಾಚುರಲ್ ಆಗಿ ನಾನು ಹೇಳಿರುವಂತ ಮೂರು ಟಿಪ್ಸ್ ಅನ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಸ್ಟ್ರೈಟ್ ಆಗುತ್ತೆ. ಇದಕ್ಕೆ ನಾನೇ ಸಾಕ್ಷಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೂದಲಿಗೆ ಇದು ವರ್ಕ್ ಆಗೇ ಆಗುತ್ತೆ. ವರ್ಕ್ ಆಗಿಲ್ಲ ಅಂದ್ರೆ ನೀವು ನನಗೆ ಹೇಳಿ, ಇದು ವರ್ಕ್ ಆಗುತ್ತೆ. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಶೂರ್ ನನಗೆ ಗೊತ್ತು, ನಾನು ಯೂಸ್ ಮಾಡಿದ್ದೀನಿ. ನನ್ನ ಕೂದಲು ತುಂಬಾನೇ ಚೆನ್ನಾಗಾಗಿತ್ತು. ಬಟ್ ನಾನು ಅದೇ ಆಫ್ಟರ್ ಮ್ಯಾರೇಜ್ ಬಿಟ್ಟೆ ಅಲ್ಲ, ಸ್ವಲ್ಪ ಕೂದಲು ನಂದು ಡ್ಯಾಮೇಜ್ ಆಗೋಯ್ತು. ಇವಾಗ ಮತ್ತೆ ನಾನು ಅಭ್ಯಾಸ ಮಾಡಿಕೊಂಡು ಮತ್ತೆ ಈಗ ಮಾಡಬೇಕು. ನನ್ನ ಕೂದಲು ಯಾವಾಗ ಡ್ಯಾಮೇಜ್ ಆಯ್ತು ಆವಾಗ ನನಗೆ ಬುದ್ಧಿ ಬಂತಂತ ಆಯ್ತಲ್ಲ, ಹಾಗೆ ಇವಾಗ ಮತ್ತೆ ಶುರು ಮಾಡ್ಕೊಂಡಿದ್ದೀನಿ, ಇವಾಗ ಮಾಡ್ತಾ ಇದ್ದೀನಿ. ಕೂದಲು ತುಂಬಾ ಬ್ಲ್ಯಾಕ್ ಆಗಿ ನ್ಯಾಚುರಲ್ ಆಗಿ ಸ್ಟ್ರೈಟ್ ಆಗಿ ಕಾಣುತ್ತೆ. ಈ ಮೂರು ಟಿಪ್ಸ್ ಅನ್ನ ನೀವು ಫಾಲೋ ಮಾಡಿ ನಿಮ್ಮ ಕೂದಲನ್ನ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿರ್ಬೋದು ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಹೆಲ್ಪ್ಫುಲ್ ಆಗ್ಬೋದು. ಹಾಗೆ ಇದೇ ತರ ನೆಕ್ಸ್ಟ್ ಯಾವ್ದಾದ್ರು ನಿಮ್ಗೆ ವಿಡಿಯೋ ಬೇಕು, ಯಾವ್ದಾದ್ರು ವಿಷಯದ ಬಗ್ಗೆ ವಿಡಿಯೋ ಬೇಕಂತ ಹೇಳಿದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅನ್ನೋದ್ರ ಬಗ್ಗೆನೂ ಕಮೆಂಟ್ ಮೂಲಕ ತಿಳಿಸಿ. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡೋರೆಲ್ಲ ಒಂದು ಲೈಕ್ ಮಾಡಿ, ನಿಮ್ಗೆ ಏನಾದ್ರೂ ನನ್ನ ವಿಡಿಯೋದಿಂದ ಹೆಲ್ಪ್ ಆಯ್ತಂದ್ರೆ ಲೈಕ್ ಮಾಡಿ. ಓಕೆ, ನೆಕ್ಸ್ಟ್ ಒಂದು ಒಳ್ಳೆ ಇನ್ಫಾರ್ಮೇಶನ್, ಒಳ್ಳೆ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಸಪೋರ್ಟ್ ಅನ್ನೋದು ನಂಗೆ ಹೀಗೆ ಯಾವಾಗಲೂ ಇರಲಿ. ಹಾಗೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.